ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಂ ಉಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಮರದ ಮೇಲೆ ಕೂತಿರುವಾಗಲೇ ರಾವಣೇಶ್ವರ ತನ್ನ ಬಿರುದು ಬಾವಲಿಗಳನ್ನೆಲ್ಲ ಹೊತ್ತು ಸೀತೆಯ ವಿರಹದ ವೇದನೆಯಿಂದ ಪರಿತಪಿಸಿ ಆಕೆಯನ್ನ ಬೆದರಿಸಿಯಾದರೂ ಒಪ್ಪಿಸಬೇಕು ಅನ್ನುವ ಯೋಚನೆಯಿಂದ ಬರುವಾಗಲೇ ತನ್ನ ಮೇಲೆ ಆತನ ಕೆಂಗಣ್ಣು ಬಿದ್ದು ಕುಟಿಲ ದೃಷ್ಟಿಯಿಂದ ಆತ ಹೇಳುವ ಮಾತುಗಳನ್ನೆಲ್ಲ ಮೊದಲೇ ಗಮನಿಸಿ ತನ್ನ ತೊಡೆಗಳಿಂದ ತನ್ನ ಹೊಟ್ಟೆಯನ್ನು, ತನ್ನ ಕೈಗಳಿಂದ ತನ್ನ ಎದೆಯನ್ನು ಮುಚ್ಚಿಟ್ಟುಕೊಂಡು ಮುಖ ಕೊಡದೆ ಪಕ್ಕಕ್ಕೆ ನೋಡ್ತಾ ಅವನು ಬಂದಾಗ ಏನೇನು ಹೇಳ್ತಿದ್ನೋ ಅದನ್ನ ಕೇಳಿಸಿಕೊಳ್ತಾಳೆ. ಅವನು ಹೇಳ್ತಾನೆ, ನನ್ನೊಟ್ಟಿಗೆ ಸಂತೋಷ ಪಡು, ನೀನು ಮಾನಿನಿಯಾದವಳು, ನಿಂಗೆ ಅಭಿಮಾನ ಚೆನ್ನಾಗಿದೆ, ಯಾಕಂದ್ರೆ ನಿಂಗೆ ಸಹಜ ಐಶ್ವರ್ಯ ಇದೆ, ನೀನು ಆ ಮಾನ ತೋರಿಸಿದ್ರೆ ಲೋಕಕ್ಕೆ ಖುಷಿಯಾಗತ್ತೆ. ಅದರಿಂದಾಗಿ ಓ ಲಲನಾಲತೆಯಾದ ಸುಂದರಿಯಾದ ಯೌವನದಲ್ಲಿಯೇ ಮೆರೆಯುವಂತಹ ನಿನಗೆ ಸರಿಯಾದ ಗುರಿಯನ್ನ ದಾರಿಯನ್ನ ತೋರುವವ ನಾನು ಅಂತ ಹೀಗೆಲ್ಲ ಏನೇನೋ ಮಾತಾಡ್ತಾನೆ. ಮುಂದಿನ ಮಾತು ದೀಪ ಅವ್ರು ಹೇಳಿ.
ಕಥಂ ದ್ರಕ್ಷ್ಯತಿ ರಾಮಸ್ತ್ವಾಂ. ಭೂಷಣ್ ಅವ್ರು ಹೇಳಿ ಆಗತ್ತಾ ದೀಪ ಅವರಿಗೆ?
ಹಾ ಹೇಳಿ. ಇನ್ನೊಂದ್ಸರಿ ಹೇಳ್ತೀರಾ?
ಕಥಂ ದ್ರಕ್ಷ್ಯತಿ ರಾಮಸ್ತ್ವಾಂ.
ಹರಿ ಓಂ. ಕಥಂ ದ್ರಕ್ಷ್ಯತಿ ರಾಮಸ್ತ್ವಾಂ. ಕಥಂ ದ್ರಕ್ಷ್ಯತಿ ರಾಮಸ್ತ್ವಾಂ.
ದೃಷ್ಟ್ವಾ ವಾ ನೇಷ್ಯತೆ ಕಥಂ.
ದೃಷ್ಟ್ವಾ ವಾ ನಿಶತೆ ಕಥಂ. ದೃಷ್ಟ್ವಾ ವಾ ನಿಶತೆ ಕಥಂ.
ನೇಷ್ಯತೆ ಕಥಂ.
ನಿಶ್ಯತೆ ಕಥಂ.
ತಸ್ಮಾತ್ ತ್ವಂ ತಾಪಸಂ ತ್ಯಕ್ತ್ವಾ.
ತಸ್ಮಾತ್ ತ್ವಂ ತಾಪಸಂ ತ್ಯಕ್ತ್ವಾ. ತಸ್ಮಾತ್ ತಾಪಸಂ ತ್ಯಕ್ತ್ವಾ.
ತ್ವಂ
ತ್ಯಕ್ತ್ವಾ.
ತಾಪಸಂ ತ್ಯಕ್ತ್ವಾ ಭಜ ಮಾಂ ಭುವನೇಶ್ವರಂ.
ಭಜ ಮಾಂ ಭುವನೇಶ್ವರಂ. ಭಜ ಮಾಂ ಭುವನೇಶ್ವರಂ.
ರಾವಣ ತನ್ನತ್ತ ಒಲಿಸಿಕೊಳ್ಳುವುದಕ್ಕೋಸ್ಕರ ಎದುರುಗಡೆಯವರ ಅಸಹಾಯಕತೆಯನ್ನೇ ಎತ್ತಿ ಹಿಡಿಯುವ ಮಾತಾಡುತ್ತಾನೆ. ರಾಮನಿಗೆ ಯಾವ ರೀತಿ ಕೂಡ ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬಂದರೂ ಇಲ್ಲಿಂದ ವಾಪಸ್ ಹೋಗುದು ಮತ್ತೆ ಅಸಾಧ್ಯವಾದ ಮಾತು. ಹಾಗೆಲ್ಲ ಕಷ್ಟಪಟ್ಟು ಅವನು ಕರ್ಕೊಂಡು ಹೋದ್ರು ನಿನ್ನನ್ನು ಸುಖವಾಗಿ ಇಟ್ಕೊಳ್ಳಿಕ್ಕೆ ಅವನ ಹತ್ರ ರಾಜ್ಯವೇ ಇಲ್ಲ. ಇನ್ನು ವಾಪಸ್ ಹೋದ್ರೆ ಅವನನ್ನು ಯಾರು ಸೇರಿಸ್ಕೊಡ್ತಾರೆ, ಅವನಿಗೆ ಯಾರಿದ್ದಾರೆ ದಿಕ್ಕು? ಅದರಿಂದಾಗಿ ಕೇವಲ ನಿನ್ನ ಕಲ್ಪನೆಯಲ್ಲಿ ಅವನು ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾನೆ ಅನ್ನುವ ಆಲೋಚನೆ ಅದು ದಡ್ಡರ ಆಲೋಚನೆ ಆಗುತ್ತೆ ಹೊರತು ಬುದ್ಧಿವಂತರ ಆಲೋಚನೆ ಆಗೋದು ಸಾಧ್ಯವೇ ಇಲ್ಲ ಅಂತ ಹೀಗೆ ಅವನು ಬಗೆ ಬಗೆಯಿಂದ ಸೀತೆಯನ್ನ ಹೈರಾಣು ಮಾಡುವ, ಸೀತೆಯ ಮನಸ್ಸಿಗೆ ಘಾಸಿ ತರುವ, ಸೀತೆಗೆ ಇರುವ ಭರವಸೆಯನ್ನ ಕಿತ್ತು ತೆಗೆಯುವ ಮಾತುಗಳನ್ನು ಆಡ್ತಾನೆ ರಾವಣ. ಕಥಂ ದ್ರಕ್ಷ್ಯತಿ ರಾಮಸ್ತ್ವಾಂ, ರಾಮ ನಿನ್ನನ್ನು ಇಲ್ಲಿಗೆ ಬಂದು ನೋಡ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲಿಗೆ ಬರುವುದೇ ಅಸಾಧ್ಯ. ಅಂದಮೇಲೆ ಎಂದಿಗೂ ಕೂಡ ರಾಮನ ಹತ್ರ ಏನು ಸೈನ್ಯ ಇಲ್ಲ, ಇಲ್ಲಿಗೆ ಅಕಸ್ಮಾತ್ ಯಾರೋ ಅವನನ್ನು ತಂದು ಬಿಟ್ರು ಅಂದ್ರು ಕೂಡ ಅವನಿಗೆ ಇಲ್ಲಿಂದ ಪಾರಾಗಿ ಹೋಗ್ಲಿಕ್ಕೆ ವಾಪಸ್ಸು ಶಕ್ತಿ ಇರುವುದಿಲ್ಲ. ಯಾರಿದ್ರು ಅವರೆಲ್ಲ ನನ್ನ ವಶದಲ್ಲಿರುವವರು, ಲೋಕದಲ್ಲಿರುವಂತಹ ಅಧಿಕಾರದಲ್ಲಿರುವವರೆಲ್ಲ. ಅವರು ನಾನು ಹೇಗೆ ಹೇಳ್ತೇನೋ ಹಾಗೆ ಬದುಕ್ತಾರೆ ಅವರು. ಆದ್ರಿಂದಾಗಿ ನನ್ನನ್ನು ನೀನು ಮೀರಿ ಲೋಕದಲ್ಲಿ ಯಾವ ಕಾರ್ಯವನ್ನು ಮಾಡಲಿಕ್ಕೆ ಆಗುದಿಲ್ಲ ಅನ್ನೋದು ನಿನಗೆ ಸದಾ ನೆನಪಿರ್ಲಿ. ಇದು ನಿನಗೆ ನಾನು ಕೊಡುವ ಎಚ್ಚರಿಕೆಯ ಮಾತು ಅಂತ ದೃಷ್ಟ್ವಾ ನೇಷ್ಯತೆ ಕಥಂ, ಕಥಂ ವಾ ದೃಷ್ಟ್ವಾ ನೇಷ್ಯತೆ, ನಿನ್ನನ್ನು ಹೇಗೆ ಅವನು ಕರ್ಕೊಂಡು ಹೋಗ್ತಾನೆ. ತಸ್ಮಾತ್ ತ್ವಂ ತಾಪಸಂ ತ್ಯಕ್ತ್ವ, ಆ ಋಷಿವೇಷದ ಮೂರ್ಖನನ್ನ ತೊರೆದು ನೀನು ನನ್ನ ಬಳಿ ಸಾರಿದ್ರೆ ನಿನ್ನನ್ನ ಭುವನೇಶ್ವರಿಯನ್ನಾಗಿ ಮಾಡ್ತೇನೆ. ಯಾಕಂದ್ರೆ ನಾನು ಭುವನೇಶ್ವರ, ನಾನು ಭುವನೇಶ್ವರನಾದ್ರಿಂದಾಗಿ ನೀನು ಭುವನೇಶ್ವರಿ ಆಗ್ಬೋದು. ಯಾಕಂದ್ರೆ ನನ್ನ ಮಡದಿ ಆದ್ಮೇಲೆ ನಿನಗೆ ಆ ರೀತಿಯಾದ ಒಂದು ಮರ್ಯಾದೆ, ಗೌರವ, ಸ್ಥಾನ, ಮಾನ ಎಲ್ಲವನ್ನು ಕಲ್ಪಿಸುವ ಶಕ್ತಿ ನನಗಿದೆ. ಆದ್ರಿಂದ ನೀನು ನನ್ನನ್ನ ಒಲಿಸಿಕೊಂಡ್ರೆ ನಿನಗೆ ಜೀವನಕ್ಕೆ ಲಾಭ ಇದೆ ಅಂತ ಹೀಗೆ ಹೇಳ್ತಾನೆ. ಹೇಳಿದ್ದಕ್ಕೆ ಅವಳ ಪ್ರತಿಕ್ರಿಯೆ ಅಂತ ಇನ್ನೂ ಕೆಲವು ಮಾತುಗಳನ್ನು ಆಡುವುದಿದೆ. ಕಥಂ ತ್ವಾಂ ರಾಮಃ ದ್ರಕ್ಷ್ಯತಿ, ಹೇಗೆ ತಾನೇ ನಿನ್ನನ್ನ ರಾಮ ಇಲ್ಲಿ ತನಕ ಬಂದು ನೋಡ್ಲಿಕ್ಕಾಗತ್ತೆ? ಆಯ್ತು, ದೃಷ್ಟ್ವಾ ವಾ ನೇಷ್ಯತೆ ಕಥಂ, ಆಯ್ತು ಬಂದ ಅಂತ ಇಟ್ಕೊ, ಬಂದ್ಮೇಲೆ ಇಲ್ಲಿಂದ ಹೋಗುದು ಹೇಗೆ ವಾಪಸ್ಸು? ಆಗಲ್ಲ ಹೋಗ್ಲಿಕ್ಕೆ. ತಸ್ಮಾತ್ ತ್ವಂ ತಾಪಸಂ ತ್ಯಕ್ತ್ವ, ಅದರಿಂದಾಗಿ ನೀನು ತಾಪಸನಾದಂತಹ ರಾಮನನ್ನ ತೊರೆದು ಭುವನೇಶ್ವರಮ್ಮ ಭಜ, ಭುವನೇಶ್ವರನಾದ ನನ್ನನ್ನು ನೀನು ಹೊಂದು ಅಂತ ಹೀಗೆ ಅವಳನ್ನ ಸೆಳೆಯುವ ಪ್ರಯತ್ನ ಮಾಡ್ತಾನೆ. ಕಥಂ ಅವ್ಯಯ ದ್ರಕ್ಷತಿ ದೃಶಿರು ಪ್ರೇಕ್ಷಣೆ ಲೃಟ್ಟು ಪ್ರಥಮ ಏಕ, ರಾಮಃ ಪುಲ್ಲಿಂಗ ಪ್ರಥಮ ಏಕ, ರಾಮಃ ರಾಮೋ ರಾಮಃ, ತ್ವಾಂ ದ್ವಿತೀಯ ವಿಭಕ್ತಿ ಏಕವಚನ, ತ್ವಂ ಯುವಾಂ ಯೂಯಂ ತ್ವಾಂ ತ್ವಾ ಯುವಾಂ ವಾ ಯುಷ್ಮಾನ್ ವಹ, ದೃಷ್ಟ್ವಾ ತ್ವಾ ಪ್ರತ್ಯಯಂತಮವ್ಯಯಂ ವಾ ಅವ್ಯಯ ನೇಷ್ಯತೆ ನೀನ್ಯು ಪ್ರಾಪಣೆ ಲೃಟ್ ಪ್ರಥಮ ಏಕ, ಕಥಂ ಅವ್ಯಯ ತಸ್ಮಾತ್ ಪಂಚಮಿ ಏಕ ತತ್ಶಬ್ದ, ತ್ವಂ ಪ್ರಥಮ ವಿಭಕ್ತಿ ಅಸ್ಮತ್ ಶಬ್ದ ಪ್ರಥಮ ವಿಭಕ್ತಿ ಏಕವಚನ, ತಾಪಸಂ ತಾಪಸಃ ತಾಪಸೌ ತಾಪಸಾಃ ತಾಪಸಂ ದ್ವಿತೀಯ ವಿಭಕ್ತಿ ಏಕವಚನ ತಾಪಸನನ್ನು, ತ್ಯಕ್ತ್ವಾ ತೊರೆದು ತ್ವಾ ಪ್ರತ್ಯಯಂತಮವ್ಯಯಂ, ಭಜ ಸೇರು ಲೋಟ್ ಪ್ರಥಮ ಲೋಟ್ ಮಧ್ಯಮ ಏಕ ನೀನು ಸೇರು, ಮಾಂ ನನ್ನನ್ನು ದ್ವಿತೀಯ ವಿಭಕ್ತಿ ಏಕವಚನ, ಭುವನೇಶ್ವರಂ ಭುವನಕ್ಕೆ ಒಡೆಯನಾದ ಭುವನಾನಾಮೀಶ್ವರಃ ಭುವನೇಶ್ವರಃ ತಂ ಪ್ರಥಮ ದ್ವಿತೀಯ ವಿಭಕ್ತಿ ಏಕವಚನ, ಭಜ ಸೇವಾಯಾಮ್ ಧಾತುವಿನ ಲೋಟ್ ಭಜ ಮಧ್ಯಮ ಏಕ. ಭೂಷಣ್ ಅವರು ಹೇಳಿ. ಮಾಂ ಕೃತ್ವಾ ಕೃಪಯಾ ದಾಸಂ,
ಮಾಂ ಕೃತ್ವಾ ಕೃಪಯಾ ದಾಸಂ ಮಾಂ ಕೃತ್ವಾ ಕೃಪಯಾ ದಾಸಂ.
ಲಕ್ಷ್ಮೀಮೇವಾನುವಾಪ್ ಲಕ್ಷ್ಮೀಮೇವಾ ಅಲ್ವಾ, ಲಕ್ಷ್ಮೀಮೇನಾವವಾಪ್ನುಹಿ
ಲಕ್ಷ್ಮೀಮೇನಾವಮಾಪ್ನುಹಿ ಲಕ್ಷ್ಮೀಮೇನಾವಮಾಪ್ನುಹಿ.
ದಾಸ್ಯಸಿ ರಾಜ್ಯಂ ದಾಸ್ಯಾಮಿ ರಾಜ್ಯಂ ರತ್ನಾನಿ,
ದಾಸ್ಯಾಮಿ ರಾಜ್ಯಂ ರತ್ನಾನಿ ದಾಸ್ಯಾಮಿ ರಾಜ್ಯಂ ರತ್ನಾನಿ.
ಜನಕಾಯಾಪಿ ಜಾನಕಿ.
ಜನಕಾಯಾಪಿ ಜಾನಕಿ ಜನಕಾಯಾಪಿ ಜಾನಕಿ.
ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಲಕ್ಷ್ಮೀ ಮೇನಾಮವಾಪ್ನುಹಿ ಆಗ್ಬೇಕದು, ವಮಾಪ್ನುಹಿ ಆಗ್ಬಿಟ್ಟಿದೆ ಅಷ್ಟೇ.
ಅದು ಹೌದ್ರಿ ಹಾ.
ಮೇನಾಮವಾಪ್ನುಹಿ, ಮಾ ಆ ಕಡೆ ಬರಬೇಕು, ವಾ ಈ ಕಡೆ ಬರಬೇಕು.
ಹಾ
ಮವಾಪ್ನುಹಿ.
ಸರಿ.
ದಾಸ್ಯಾಮಿ ರಾಜ್ಯಂ ರತ್ನಾನಿ ಜನಕಾಯ. ಓ ಜಾನಕಿಯೇ, ಕೃಪಯ ನನ್ನ ಮೇಲೆ ಕರುಣೆ ಇಟ್ಟು, ಮಾಂ ದಾಸಂ ಕೃತ್ವ ನನ್ನನ್ನು ನಿನ್ನನ್ನು ನಿನ್ನ ದಾಸನನ್ನಾಗಿಸಿಕೊಂಡು ಈ ರಾಜ್ಯ ಲಕ್ಷ್ಮಿಯನ್ನ ಸಿರಿಯನ್ನ ಏನಾಂ ಲಕ್ಷ್ಮೀಂ ಅವಾಪ್ನುಹಿ, ಬಿಕಾರಿಯಂತೆ ಓಡಾಡುವ ತಾಪಸನನ್ನ ತೊರೆದು ಒಡೆಯನಾದ ನನ್ನನ್ನ ದಾಸನನ್ನಾಗಿಸಿಕೊಂಡು ಈ ಸಮಸ್ತ ಸಂಪತ್ತನ್ನು ನೀನೇ ಅನುಭವಿಸು. ಲಕ್ಷ್ಮಿ ಅಂದ್ರೆ ಸಮಸ್ತ ಸಂಪತ್ತು, ಅದನ್ನು ನೀನು ಹೊಂದು. ರತ್ನಾನಿ ರಾಜ್ಯಂ ಜನಕಾಯಾಪಿ ದಾಸ್ಯಾಮಿ, ನಿನಗೆ ಮಾತ್ರ ಅಲ್ಲ ಸಂಪತ್ತು ಕೊಡುದು ನಾನು, ನಿನ್ನ ತಂದೆಗೆ ಜನಕಾಯ ಅಪಿ, ಅವನಿಗೂ ಬೇಕಾದಷ್ಟು ಸಂಪತ್ತನ್ನು ನಾನೇ ಕರೆದು ಕೊಡ್ತೇನೆ. ಓ ಜಾನಕಿಯೇ, ನೀನು ದಯೆ ತೋರು, ನೀನು ನನ್ನ ಒಡತಿಯಾಗು, ಮಡದಿಯಾಗು. ಯಾಕೆಂದ್ರೆ ಅಂಥ ಒಂದು ಸೌಂದರ್ಯ, ಅಂಥ ಒಂದು ಲಕ್ಷಣ, ಅಂಥ ಒಂದು ಶುಭಗಳಿಗೆ ನೀನಿಟ್ಟ ಕಾಲಿನ ಹೆಜ್ಜೆಯ ಹೊತ್ತಿನಿಂದಲೇ ನನ್ನ ಭಾಗ್ಯೋದಯವಾಗಿದೆ. ಆದ್ದರಿಂದಾಗಿ ನಿನ್ನನ್ನು ಪಡೆಯದೆ ನನ್ನ ಬದುಕಿಗೆ ಅರ್ಥವೇ ಇಲ್ಲ ಅಂತ ಏನೇನೋ ಬಡ್ಕೊಳ್ಳಿಕ್ಕೆ ಶುರು ಮಾಡುತ್ತಾನೆ. ಮಾಂ ನನ್ನನ್ನು, ದ್ವಿತೀಯ ವಿಭಕ್ತಿ ಏಕವಚನ. ಅಹಂ ಆವಾಂ ವಯಂ ಮಾಂ ಮಾ ಆವಾಂ ನೌ ಅಸ್ಮಾನ್ನಃ, ಮಾಂ ಅನ್ನೋದು ನನ್ನನ್ನು, ದ್ವಿತೀಯ ಏಕ. ಕೃತ್ವಾ ಮಾಡಿ, ತ್ವಾ ಪ್ರತ್ಯಯಾಂತಂ ಅವ್ಯಯಂ. ಕೃಪಯಾ ಕೃಪೆಯಿಂದ ಕರುಣೆಯಿಂದ, ತೃತೀಯ ಸ್ತ್ರೀಲಿಂಗ, ಕೃಪಾ ಶಬ್ದ ಸ್ತ್ರೀಲಿಂಗ ತೃತೀಯ ವಿಭಕ್ತಿ ಏಕವಚನ. ದಾಸಂ ದಾಸಃ ದಾಸೋ ದಾಸಾಹ ದಾಸಂ ದಾಸನನ್ನು. ಲಕ್ಷ್ಮೀಂ ಲಕ್ಷ್ಮೀ ಲಕ್ಷ್ಮ್ಯೌ ಲಕ್ಷ್ಮ್ಯಃ ಲಕ್ಷ್ಮೀಂ ದ್ವಿತೀಯ ಭಕ್ತಿ ಏಕವಚನ. ಏನಾಂ ಏಷಃ ಏಷಾ ಏತೆ ಏತಾಃ ಏತಾಂ ಏನಾಂ ಏತೌ ಏನೋ ಏತೆ ಏನೇ ಏತಾಹ ಏನಾಹ ಅಂತ ಏನಾಂ ಇವಳನ್ನು ದ್ವಿತೀಯ ಭಕ್ತಿ ಏಕವಚನ. ಅವಾಪ್ನುಹಿ ಹೊಂದು, ಆಪಲ ವ್ಯಾಪ್ತೌ ಲೋಟ್ ಮಧ್ಯಮ ಏಕ, ಹೊಂದಿ ಹೊಂದು, ಈ ರಾವಣನನ್ನು ಹೊಂದು, ನನ್ನನ್ನು ಹೊಂದು. ದಾಸ್ಯಾಮಿ ದಾನ್ಯುದಾನೆ ಲೃಟ್ ಉತ್ತಮ ಏಕ ಕೊಡುವೆನು. ರಾಜ್ಯಂ ರಾಜ್ಯವನ್ನು ನಪುಂಸಕಲಿಂಗ ದ್ವಿತೀಯ ಏಕ. ರತ್ನಾನಿ ರತ್ನಗಳನ್ನು, ರತ್ನ ಶಬ್ದದ ಪುಲ್ಲಿಂಗ ನಪುಂಸಕಲಿಂಗದ ದ್ವಿತೀಯ ಭಕ್ತಿ ಬಹುವಚನ. ಜನಕಾಯ ಚತುರ್ಥಿ ಏಕ, ಅಪಿ ಅವ್ಯಯ, ಜಾನಕಿ ಸಂಬೋಧನಾ ಪ್ರಥಮ ಸ್ತ್ರೀಲಿಂಗದಲ್ಲಿ, ಜಾನಕಿ ಜಾನಕ್ಯೌ ಜಾನಕ್ಯಃ ಹೇ ಜಾನಕಿ. ಸಹನ ಅವ್ರು ಹೇಳಿ. ಏವಂ ವಿಲೋಭಯಂತಂ ತಂ.
ಏವಂ ವಿಲೋಭಯಂತಂ ತಂ. ಏವಂ ವಿಲೋಭಯಂತಂ ತಂ.
ಕುಪಿತಾ ಸಾ ಪತಿವ್ರತಾ.
ಕುಪಿತಾ ಸಾ ಪತಿವ್ರತಾ. ಕುಪಿತಾ ಸಾ ಪತಿವ್ರತಾ.
ತೃಣಮಂತರತಃ ಕೃತ್ವಾ.
ತೃಣಮಂತರತ ಕೃತ್ವಾ. ತೃಣಮಂತರತ ಕೃತ್ವಾ.
ಯುಕ್ತಂ ಯುಕ್ತಮುಕ್ತವತೀ ಶನೈಃ.
ಯುಕ್ತಮುಕ್ತವತಿ ಶನೈಃ. ಯುಕ್ತಮುಕ್ತವತಿ ಶನೈಃ.
ಹೀಗೆ ಅವಳನ್ನು ವಿಲೋಭನೆಗೆ ಒಳಪಡಿಸುತ್ತಿದ್ದ ರಾವಣನನ್ನು ಕಂಡು ಕುಪಿತಾ, ಪತಿವ್ರತೆಯಾದ ಸೀತೆ ಅವನನ್ನು ಕಂಡು ಕುಪಿತಾ ಕೋಪಿಷ್ಠಳಾದಳು. ತೃಣಮಂತರತಃ ಕೃತ್ವ, ಅಲ್ಲೇ ಇದ್ದ ಹುಲ್ಲು ಕಡ್ಡಿಯೊಂದನ್ನ ಅಡ್ಡಕ್ಕೆ ಇರಿಸಿಕೊಂಡು ಯುಕ್ತಂ ಉಕ್ತವತಿ ಶನೈ, ನಿಧಾನಕ್ಕೆ ಅವನ ಹಾಗೆ ಉದ್ವೇಗಕ್ಕೊಳಗಾಗದೆ ಮೆತ್ತಗೆ ಅವನಿಗೇನೇನು ಹೇಳಬೇಕೋ ಅರ್ಥ ಆಗುವ ಭಾಷೆಯಲ್ಲಿ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉಕ್ತವತಿ ಬಿಡಿಸಿ ಹೇಳಿದಳು. ಯುಕ್ತವಾದದ್ದನ್ನೇ ಉಕ್ತವತಿ, ಯಾವುದನ್ನು ತಡಿಲಿಲ್ಲ, ಹೇಳಬೇಕಾದ್ದನ್ನ ಎಲ್ಲವನ್ನು ಹೇಳಿದ್ಲು, ಆದರೆ ನಿಧಾನಕ್ಕೆ ಹೇಳಿದ್ಲು. ಏವಂ ಅಂದ್ರೆ ಈ ರೀತಿಯಾಗಿ, ಮುಂದೆ ಹೇಳುವ ರೀತಿಯಲ್ಲಿ, ಅಂದ್ರೆ ಜಾನಕಿ ಎಲ್ಲ ಕೊಡ್ತೇನೆ ಅಂತ ವಿಲೋಭಯಂತಂ, ಈ ರೀತಿಯಾಗಿ ವಿಲೋಭನೆ ಮಾಡ್ತಾ ಇರುವಂತಹ ತಂ ರಾವಣನನ್ನು ಪತಿವ್ರತ, ಆ ಪತಿವ್ರತೆಯು ಕುಪಿತ ಕೋಪಗೊಂಡಳು ಅವನ ಬಗ್ಗೆ ಅಂತ ಅರ್ಥ. ಏವಂ ವಿಲೋಭಯಂತಂ ತಂ ಪತಿವ್ರತ ಸಾ ಕುಪಿತ, ವಿಲೋಭನೆ ಮಾಡ್ತಾ ಇದ್ದವನನ್ನು ಕುರಿತಾಗಿ ಕೋಪಿಷ್ಠಳಾದಳು. ತೃಣವನ್ನ ಅಂತರತಃ ಅಡ್ಡಲಾಗಿರಿಸಿಕೊಂಡು, ಅಂತರತಃ ಕೃತ್ವ ಅಡ್ಡಲಾಗಿರಿಸಿಕೊಂಡು, ಯುಕ್ತಂ ಯೋಗ್ಯವಾದದನ್ನ ಶನೈಹಿ ನಿಧಾನಕ್ಕೆ ಉಕ್ತವತಿ ಹೇಳಿದಳು. ಏವಂ ಅನ್ನೋದು ಅವ್ಯಯ. ವಿಲೋಭಯಂತಂ ಆಮಿಷ ಒಡ್ಡುತ್ತಿದ್ದವನನ್ನು, ವಿಲೋಭಯನ್ ವಿಲೋಭಯಂತೌ ವಿಲೋಭಯಂತಹ, ಪುಲ್ಲಿಂಗ ದ್ವಿತೀಯ ಏಕ ವಿಲೋಭಯಂತಂ, ತಂ ಮತ್ತೆ ದ್ವಿತೀಯ ಏಕ ಸಹ ತೌತೆ ತಂ ದ್ವಿತೀಯ ಭಕ್ತಿ ಏಕವಚನ, ಅವನನ್ನು, ಯಾರನ್ನು? ರಾವಣನನ್ನು. ಸಾ ಆ ಪತಿವ್ರತ ಪತಿವ್ರತೆಯಾದ ಸೀತೆಯು ಕುಪಿತ ಕೋಪಗೊಂಡಳು, ಅವನನ್ನು ಕುರಿತು ಅಂತ ಅರ್ಥ, ಅವನ ಬಗ್ಗೆ ಕೋಪಗೊಂಡಳು. ತೃಣಂ ನಪುಂಸಕಲಿಂಗ ದ್ವಿತೀಯ ಏಕ ತೃಣಂ ತೃಣೇ ತೃಣಾನಿ ತೃಣಂ, ಅಂತರತಃ ಅವ್ಯಯ ತಸ್ಪ್ರತ್ಯಯ ಕೃತ್ವಾ ಮಾಡಿ, ಅಡ್ಡ ಮಾಡಿ. ಕೃತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ. ಯುಕ್ತಂ ಯೋಗ್ಯವಾದುದನ್ನು ಉಕ್ತವತಿ ಹೇಳಿದಳು. ಅದು ತವತು ಪ್ರತ್ಯಯದ ಸ್ತ್ರೀಲಿಂಗದ ರೂಪ ಉಕ್ತವತಿ. ಶನೈಹಿ ಅವ್ಯಯ, ಅದು ತೃತೀಯ ಭಕ್ತಿ ಬಹುವಚನ ಇದ್ದ ಹಾಗೆ ಕಾಣುತ್ತೆ, ಆದರೆ ಅದು ಅವ್ಯಯ ರೂಪ. ಶನೈಹಿ ಅಂದ್ರೆ ನಿಧಾನವಾಗಿ. ಸರಿ, ನೆಕ್ಸ್ಟ್ ಯಾರಿದ್ದಾರೆ? ಸುಧಾ ಅವರು ಹೇಳಿ. ಶೂದ್ರೇಣ ಬ್ರಹ್ಮ ವಿದ್ಯೇವ
ಶೂದ್ರೇಣ ಬ್ರಹ್ಮವಿತ್ತೇಯಂ ಶೂದ್ರೇಣ ಬ್ರಹ್ಮವಿತ್ತೇಯಂ
ಖದ್ಯೋತೇನೇವ ಭಾನುಭಾಃ
ಖದ್ಯೋತೇನೇವ ಭಾನುಭಾಃ ಖದ್ಯೋತೇನೇವ ಭಾನುಭಾಃ
ತ್ವಯಾ ರಾವಣ ದುಷ್ಪ್ರಾಪಾ
ತ್ವಯಾ ರಾವಣ ದುಷ್ಪ್ರಾಪಾ ತ್ವಯಾ ರಾವಣ ದುಷ್ಪ್ರಾಪಾ
ರಾಮಸ್ಯಾಹಂ ಪ್ರಿಯಾ ಸತಿ.
ರಾಮಸ್ಯಾಹಂ ಪ್ರಿಯಾ ಸತಿ ರಾಮಸ್ಯಾಹಂ ಪ್ರಿಯಾ ಸತಿ.
ಭಾನು ಹೇ ರಾವಣ, ನೀನು ನನ್ನನ್ನ ಎಳೆದೊಯ್ತೇನೆ, ಒಲಿಸಿಕೊಳ್ತೇನೆ ಅಂತ ಇವತ್ತೇನು ಹೇಳ್ತಿದ್ಯೋ ಅದು ತುಂಬಾ ತಪ್ಪಾದ ಸಂಗತಿ. ನೀನು ನನ್ನನ್ನು ಬಯಸ್ತಾ ಇರುವುದು ಯಾವ ಕಾರಣಕ್ಕೂ ಸರಿ ಇಲ್ಲ. ಏನೂ ಓದ್ಲಿಕ್ಕೆ ಗೊತ್ತಿಲ್ಲದವನು, ಅಂದ್ರೆ ನಿಯಮಗಳಿಂದ ಬಾಹಿರನಾಗಿ ಬದುಕ್ತಾ ಇರುವವನು, ಓದಿಗಾಗಿ ಯಾವ ಕಷ್ಟವನ್ನೂ ಪಡೆದವನು, ಬ್ರಹ್ಮವಿದ್ಯೆಯನ್ನು ಒಲಿಸಿಕೊಳ್ಳಿಕ್ಕೆ ಅಂತ ಅವನು ಬಾಯ್ಪಾಠ ಮಾಡಿದರೆ ಅದೇನು ಸಿಗುತ್ತಾ? ಹಾಗೆ ಹೇಗೆ ಖದ್ಯೋತೇನೇವ ಭಾನುಭಾಹ, ಸೂರ್ಯನ ಕಿರಣಗಳನ್ನು ಒಂದು ಮಿಂಚು ಹುಳ ಸೆಳೆದು ಸೋಲಿಸಿ ಬಿಡ್ತೇನೆ ಅಂತ ತನ್ನ ಬೆಳಕನ್ನು ಹೆಚ್ಚಿಸಿಕೊಂಡು ಉರಿದ್ರೆ ಸೂರ್ಯನ ಬೆಳಕಿಗೆ ಏನಾದರೂ ತೊಂದರೆ ಆಗತ್ತಾ? ಅದು ಸೂರ್ಯನ ಬೆಳಕಿನ ಹಾಗೆ ವೇಸ್ಟ್. ತಾನೇ ತನ್ನ ಮೈಯಿಂದ ಬೆಳಕನ್ನ ಹೊರತರುವುದು ಸತ್ಯ, ಆದರೆ ನಾನು ಸೂರ್ಯನನ್ನೇ ಬೆಳಗಿಸ್ತೇನೆ ಅಂತ ಹೊರಟರೆ ಎಷ್ಟು ಮೂರ್ಖತನವೋ ಹಾಗೆ ಭಾನುಭಾಹ ಸೂರ್ಯನ ಕಿರಣಗಳು ಅತ್ಯಂತ ಸೂಕ್ಷ್ಮವಾದ ಖದ್ಯೋತವನ್ನು ಕೂಡ ಒಲಿಸಿಕೊಳ್ಳಿಕ್ಕೆ ಹೋದ್ರೆ ಅದು ಅಸಾಧ್ಯವಾದ ಸಂಗತಿ ಅಂತ. ಒಂದೇ ನಿಮಿಷ.